ಓಹೋ, ಪರವಾಗಿಲ್ವಲ್ಲ, ನನ್ನ ಮಗ ಸುಮಾರಾಗಿ ಚೆನ್ನಾಗಿ ಅಂಗಡಿ ಮಾಡಿಕೊಂಡವನೇ. ಆ ಸುಬಾ ಸುಬಾ ಲ ಓ ಅಪ್ಪ, ಓಹೋ ಪರವಾಗಿಲ್ವಲ್ಲ, ಜೋರಾಗಿ ಮಡಗಿದ್ಯಾ ಅಂಗಡಿಯ? ಹ್ಞೂ ಕಣಪ್ಪ, ಚೆನ್ನಾಗಿದ್ದದ? ಹ್ಞೂ ಹ್ಞೂ ಚೆನ್ನಾಗಿದೆ ಕಣಪ್ಪ, ಸುಮಾರಾಗಿ ವ್ಯಾಪಾರ ಆದದಪ್ಪ. ಹ್ಞೂ ಪರವಾಗಿಲ್ಲ ಕಣಪ್ಪ, ಪರವಾಗಿಲ್ಲ, ಚೆನ್ನಾಗಿ ಓಡ್ತದೆ. ಏನೇನು ಮಾಡಿ? ಈಗ ಸಣ್ಣ ಪುಟ್ಟ ವಸ್ತುಗಳ್ನು ಮಡಿಕೊಂಡಿವ್ನಿ, ಹಂಗೆ ಟೀ ಕಾಫಿ ಬೋಂಡ ಬಜ್ಜಿ ಎಲ್ಲನೂ ಮಾಡ್ತೀನಿ. ಆ, ಬೋಂಡ ಬಜ್ಜಿ ಸಂಜೆ ಹೊತ್ತಿಗೆ. ಓ, ಈಗ ಬೋಂಡ ಬಜ್ಜಿ ಇಲ್ಲ? ಇಲ್ಲ ಇಲ್ಲ, ಟೀ ಕಾಫಿ ಮಾಮೂಲಿ ಬೇರೆ ಬೇರೆ ಸಾಮಾನುಗಳು ಮಡಿಕೊಂಡಿವ್ನಿ. ಇಷ್ಟೊತ್ತಾರೆ ಯಾರು ಬೋಂಡ ಬಜ್ಜಿ ತಿನ್ನಕ್ಕೆ ಬರೀಕ್ವಲ್ಲ, ಅದಕ್ಕೆ ಸಂಜೆ ಹೊತ್ತು. ಸರಿ ಸರಿ, ಹೆಂಗೋ ಮಾಡ್ಕೊಂಡು ಹೋಗಪ್ಪ. ಆ, ನಾನು ಊರಿಂದ ಬಂದೆ ಕಣಪ್ಪ, ದೊಡ್ಡಪ್ಪರ ಊರಿಂದ. ಅವ್ವ ಹಂಗಂದ್ಲು ಈಗ ತಾನೇ ಟೀ ಅಂಗಡಿ ಮಡಿಕೊಂಡಾನೆ ಅಂತ. ಒಂದು ಮಾತು ಹೇಳಿವಲ್ಲ ನನಗೆ. ಅಯ್ಯೋ ಏನು ಹೇಳನಪ್ಪ, ಇದ್ದಕ್ಕಿದ್ದಂಗೆ ಯತ್ನೆ ಮಾಡ್ಕೊಂಡೆ ಆ, ಮಾಡದ ಅಂತ ಮಾಡಿದೆ. ದುಡ್ಡು ಕಾಸ್ಗೆಲ್ಲ ಹೆಂಗೆ ಮಾಡ್ಕೊಂಡೆ, ಕೊಟ್ಲವ್ವ? ಇಲ್ಲ ಇಲ್ಲ, ಉಂತ ನಾವೇನು ಕೇಳಕ್ಕೆ ಹೋಗ್ನಿಲ್ಲ. ಕೆಂಪಿನ ಸಂಘದಲ್ಲಿ ಒಂದು ಲಕ್ಷ ಎತ್ತು ಕೊಟ್ಲು. ಓ, ಕೆಂಪಿ ಎತ್ತು ಕೊಟ್ಲಾ? ಸರಿ ಮಗ, ಯಾವ್ದಾದ್ರೇನು, ಯಾವ್ದಾದ್ರು ದುಡ್ಡೇ ಅಲ್ವಾ. ಒಂದು ಕೆಲಸ ಮಾಡು, ಅವ್ ಸಂಘ ಅಚ್ಚುಕಟ್ಟೆ ಕಟ್ಕೊಂಡೋಗು. ಪಾಪ ಅವಳನ್ನ ಗೋಳು ಬಿಡ ಮೇಲೆ ತೆಗಿಸ್ಕೊಬಿಟ್ಟಿದೀಯೇ, ಹೆಂಗೋ ತೆಗಿಸ್ಕೊಳ್ಳೋ ತೆಗಿಸ್ಕೊಂಡಿದ್ದಿ, ವ್ಯಾಪಾರನೂ ಆಯ್ತದೆ ಅಂತಿದೆಯಲ್ಲ. ದುಡ್ಡು ಕಾಸು ಅತ್ತಾಗಿತ್ತಾಗ ಹಾಕಬೇಡ ಕಣಪ್ಪ, ಸಾಲ ತಂದು ಸೋರ್ಕೊಂತೀನಿ ಅಂತ ಅಡದಿಡ್ಡಿ ಖರ್ಚು ಮಾಡ್ಬಿಟ್ಟು ಆಮೇಲಿಂದ ತೊಂದರೆ ಮಾಡ್ಕೊಬಿಟ್ಟಿಯೇ. ಇಲ್ಲ ಇಲ್ಲ ಕದ್ ಬಿಡಪ್ಪ, ಬಂದಿದ್ದ ದುಡ್ಡನ್ನ ಅವಳ ಕೈಲೇ ಕೊಡ್ತೀನಿ. ಆ, ಸಂಘ ಪಂಗ ಏನು ಅದೇನು ನೋಡ್ಕೊಳ್ಳಿ, ನಾನು ನೂರು ಒಂದು ಇನ್ನೂರು ಮಡಿಕತ್ತೀನಿ ಅಷ್ಟೇ. ಸುಮಾರಾಗ ಆಯ್ತಾ ತಾನೆ? ಪರವಾಗಿಲ್ಲ, ನಾವು ಖರ್ಚು ಕಳ್ದಿ ದಿವಸಕ್ಕೆ ಒಂದು ಆರ್ನೂರು ಏಳ್ನೂರು ಗಂಟ್ಲು ಉಳೀತದೆ ಬಿಡು. ಅಷ್ಟು ಆರ್ತಾನೆ ಯಾರು ಕೊಡ್ತೀರಪ್ಪ, ಕೂತ್ಕೊಂಡಿದ್ರೆ ಯಾರು ಕೊಡ್ತಿದ್ರು? ಹೆಂಗೋ ಮಾಡ್ಕೊಂಡು ಹೋಗು. ಓ ಅದಕ್ಕೆ ಕಣಪ್ಪ, ಸುಮ್ಮನೆ ಯಾವುದೊಂದಕ್ಕೂ ಊನ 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 ಅಂತ ಊನ್ ಕೇಳ್ಬೇಕಾಗಿತ್ತಲ್ಲ, ನನಗೆ ಬೇಜಾರಾಯ್ತಿತ್ತು. ಅದಕ್ಕೆ ಎತ್ತು ಕೊಡ್ಲೆ ಮಾಡ್ಕೊತೀನಿ ಒಂದು ಟೀನ್ ಅಂಗಡಿ ಅಂತ ಅನ್ಕೊಂಡೆ. ಈಗ ಹೆಂಗೋ ಮಾ ಎತ್ತು ಕೊಟ್ಲು, ಹೆಂಗೋ ಸದ್ಯಕ್ಕೆ ವ್ಯಾಪಾರ ಚೆನ್ನಾಗಿ ಆಗ್ಬಿಟ್ರೆ ಸಾಕು. ಆಯ್ತದಕ್ಕ ಸುಮ್ಕಿರಿಗೆ ಮಳೆಗಾಲ ಅಲ್ವಾ, ಟೀ ಕಾಫಿ ಬೋಂಡಾ ಬಜ್ಜಿ ಅವೆಲ್ಲ ಜಾಸ್ತಿ ಮಾಡು, ಓಡ್ತವೆ ಕಣ. ಒತ್ತರ ಯಾವ್ದಾರು ನನ್ನ ನಾಷ್ಟನ ಮಾಡ್ಕೊಳ್ರಲ್ಲ ಇಡ್ಲಿ ಗಿಡ್ಲಿ. ಓಡ ತಾಡಪ್ಪ, ಮೊದಲು ದಿವಸ ಕಳೀಲಿ, ಈಗ ಸಡನ್ನಾಗಿ ಬೇಡ ಯಾವುದುವೆ, ಕಳೀಲಿ ಸುಮ್ಕಿರು, ಆಮೇಲೆ ಯಾವ್ದಾರು ಒಂದು ಮಾಡ್ಕೊಳಕಾಯ್ತದೆ. ಹೆಂಗೋ ಮಾಡ್ಕಪ್ಪ. ಹ್ಞೂ ಚೆನ್ನಾಗದೆ ಅಂಗಡಿನೂ ಕಲ, ಚೆನ್ನಾಗಿ ಮಾಡ್ಕಿದ್ದೆ ಇನ್ನೇನು ಆಯ್ತದಪ್ಪ. ಹ್ಞೂ ಚೆನ್ನಾಗದೆ ಕಣಪ್ಪ, ಹೆಂಗೋ ಮಾಡ್ಕೊಂಡು ಹೋಗಲ್ಲ. ಏ ನಿಮ್ಮ ಅವ್ನ ಕೈಲಿ ಉಸ್ಕೊ ಉಸ್ಕೊಂಡು ನಾನು ಬಂಡ್ ಬಂಡ್ ಬಿದ್ದೋದೆ, ನೀನು ಹಂಗೆ ಮಾಡ್ಕೊಬೇಡ ಮಗ. ಏನಾರು ಒಂದು ಮಾಡು, ಏನಾರು ಒಂದು ಮಾಡಿದ್ರೆ ಹೊಟ್ಟೆಗೆ ದಿಕ್ಕಾಗೋದು. ಗಂಡು ಮಕ್ಳ ಕೈನ ಕಾಯ್ಬೇಡ ನೀನು, ಮಾಡ್ಕೊ ಹೋಗಿ ಹಿಂಗೆ. ಹಿಂಗೆ ಮಾಡಿದ್ರೆ ನಮ್ಮ ಖುಷಿ ಅಲ್ವಪ್ಪ. ಹಾಳಾದ ಬಡ್ಡೆ ಅಂತ ದುಡ್ಡಿದ್ರೆ ಕೊಡಂಕಲ್ಲ, ಒಂದು ಐವತ್ತು ಸಾವಿರನಾರು ಏನಾರು ಮಾಡ್ಕೊ ಅಂತ ನಾನು ತಾವು ಇದ್ದದಪ್ಪ ನಿನ್ ಕಂಡಂಗೆ. ಓ ಬೇಡ ಬಿಡು, ಯಾರು ಕೊಡೋದು ಬೇಡ ಉಂತವು ನಾನು ಕೇಳಿಲ್ಲ. ಅದಕ್ಕೆ ಅವ್ವ ಗಿಂಜಾಡ್ತಾಳೆ ಅಂದ್ಬಿಟ್ಟು ಇದು ಮಾಡಿರೋದಕ್ಕೆ ಅವ್ವ ಸುಮ್ಮನೆ ಲಾಸ್ ಮಾಡ್ಕೊತಿದ್ದೀರಿ ಅಂದ್ಬಿಟ್ಟು ಬೇಡವೇ ಬೇಡ ಅಂತಿತ್ತು. ಸುಮ್ಮನೆ ನಾನು ಸುಮ್ಮನೆ ಇರವ, ನಿಂಗೆ ಗೊತ್ತಾಗಕ್ಕಿಲ್ಲ. ಸುಮ್ಕಿರಿ, ಏನಾರು ಒಂದು ಮಾಡಬೇಕು ಕೂತ್ಕೊಂಡಂಗೆ ಆದ್ರೆ ಅದ ಅಂತ ಊರ್ಗಂಗೆ ಅಂದೆ. ಓ ಆ ಬಡಿಗೆ ಗೊತ್ತು ಸುಮ್ಕಿರು, ಅವಳು ಅಪ್ಪ ಹೊಟ್ಟೆವ್ರಿಗೆ ಹೇಳಕ್ಕಿಲ್ಲ, ಎಲ್ಲಾರು ದುಡ್ಡು ಕಾಸು ದಂಡ ಮಾಡ್ಕೊಬಿಟ್ಟನು ಅಂದ್ಬಿಟ್ಟಂಗೆ ಅಂತಾನೆ. ಎಲ್ಲ ಕೆಂಪಿ ಆ ಕಡೆ ಹಿಂದ್ಗಡೆ ನಲ್ಲಿಯದೆ, ಅಲ್ಲಿ ಬೆಳ್ಗೋ ಬೆಳ್ತಾವಳೆ, ಲೋಟ ಗಿಟ ತೊಳಿತಾವಳೆ. ಓ ಪಾಪ ಲೋಟ ಗಿಟ ತೊಳ್ಕೊಟಾಳ. ಹ್ಞೂ ಇಬ್ರು ಸೇರ್ಕೊಂಡು ಮಾಡ್ಕೊತೀವಿ ಕಣಪ್ಪ. ಅವಳು ಈರುಳ್ಳಿ ಸಾಂಬಾರ್ ಸೊಪ್ಪು ಅದು ಇದು ಅಂತ ಉತ್ತರಿಸ್ಕೊಡ್ತಾಳೆ ಬಜ್ಜಿ ಮುಂಡಕ್ಕೆ. ನಾನು ಟೀ ಕಾಫಿ ಕಾಯ್ಸೋದು ಬೋಂಡ ಬೇಯಿಸೋದು ಹಿಂಗೆಲ್ಲ ಮಾಡ್ಕೊತೀವಿ ಇಬ್ರು ಸೇರ್ಕೊಂಡು. ಆಗ ಮಾಡ್ಕೊಳ್ಳಿ, ಒಟ್ಟು ದುಡ್ಡು ಕಾಸು ಅತ್ತಾಗಿತ್ತಾಗ ಆಲ್ಕೋಲ್ ಮಾಡ್ಕೊಬೇಡಿ ಕಣ್ರಪ್ಪ. ಹ್ಞೂ ಸರಿ ಕಾ ಸುಮ್ಕಿರಪ್ಪ, ನಮ್ಗೆ ಗೊತ್ತಿಲ್ವಾ.
ಮಾವ, ಯಾವಾಗ ಬಂದ್ರಿ?
ಈಗೊಂದು ಅರ್ಧ ಗಂಟೆ ಆಯ್ತು ಕಣ್ಮಗ ಬಂದೆ. ಬಂದ್ಬಿಟ್ಟು ಏನು ಸುಬ್ನು ಕಾಣ್ತಿಲ್ಲ, ಕೆಂಪೇನು ಕಾಣ್ತಿಲ್ಲ ಅಂದೆ. ಎಲ್ಲ ವಾಲ್ ತಕೋಗಾರ ಅನ್ಕೊಂಡೆ ನಾನು. ಟೀ ಅಂಗಡಿ ಶುರು ಮಾಡಿರೋ ನಮ್ಗೆ ಹೇಳಲ್ವಲ್ಲವ.
ಅಯ್ಯೋ ಮಾವ, ಇವರು ದಿಢೀರ್ ಅಂತವ ಸಂಘದಲ್ಲಿ ದುಡ್ಡು ಬಂತು ಅಂದ್ಬಿಟ್ಟು ಮಾಡ್ಕೊಬಿಟ್ರೆ. ಹಂಗ ಫೋನ್ ಮಾಡಿದೆ ಕಣ್ಮವ, ನಿಮ್ ಸ್ವಿಚ್ ಆಫ್ ಬತ್ತಿತ್ತಲ್ಲ.
ಆ ಫೋನು ಅವತ್ತು ನಿಮ್ಮ ದೊಡ್ಡ ಮಾವ್ರವ್ರಿಗೆ ಹೋಗಿದ್ನಲ್ಲ, ಅಲ್ಲಿ ನೀರಾಯ್ಸಿತ್ತು. ತೆವ್ರಿ ಮೇಲೆ ಮಡಗಿವ್ನಿ, ಅದೇ ಹಂಗೆ ನೀರು ಬೀಳ್ತೋ ಕಾಣಕಲ್ಲ, ಕೆಟ್ಟೋದಂಗೆ ಆಗ್ಬಿಟ್ಟಿತ್ತು. ಆ ಬೋರಾಗ ರೆಡಿ ಮಾಡ್ಸ್ಕೊ ಬಂದೆ.
ದೊಡ್ಡ ಮಾವನ್ಗೂ ಮಾಡಿದೆ, ಅವ್ರಿಗೂ ಫೋನ್ ಸಿಗ್ನಿಲ್ಲ.
ಹ್ಞೂ ಹ್ಞೂ ಅದೇನೋ ಅಣ್ಣನ ಫೋನಲ್ಲಿ ಕರೆನ್ಸಿ ಇಲ್ಲ ಅಂತಿತ್ತು.
ಹ್ಞೂ, ಕರೆನ್ಸಿ ಇಲ್ಲ, ಕರೆನ್ಸಿ ಹಾಕಿಸ್ಕೋಬೇಕು ಅಂದ್ಬಿಟ್ಟು ಬತ್ತಿತ್ತು ಕಣ್ಮವ.
ಹೆಂಗೋ ಬಿಡ ಬತ್ತಾಗೆ, ಹೆಂಗೋ ದೇವ್ರು ಒಳ್ಳೇದು ಮಾಡ್ದಲ್ಲ, ಸಾಕು ಬಿಡು. ಹೆಂಗೋ ಇಷ್ಟಾಗಲ ಮಾಡ್ಕೊಂಡಿದ್ರಲ್ಲ, ಸುಮ್ಮನೆ ಲದ್ದುಳಿ ಹೇಳ್ಸ್ಕೊಬೇಡ ಮಗ. ದುಡ್ಡು ಕಾಸ ಬೆಳೆದನ್ ಕೈ ಹುಷಾರಿಲ್ಲ, ಅತ್ತಾಗಿತ್ತಾಗೆ ಹಾಕಬಿಡ್ತಾನೆ. ನೀನು ದುಡ್ಡು ಇಸ್ಕೋದಿನ ಅಲ್ಲಲ್ಲಿಯ. ಆ ಸೊಸೆಗೆ ಚಾಡಿ ಕೊಡ್ತಿದ್ಯಲ್ಲಪ್ಪ ನೀನು, ಕುತ್ಕಲ್ಲ, ನೀನು ಗೊತ್ತಾಗಕ್ಕಿಲ್ಲ. ಯಾವತ್ತು ಹೆಂಗ್ಸ್ರ ಕೈ ಭಾಳ ಬಿಗಿಯಾಗಿರ್ತದೆ. ನೀನು ಲದ್ದುಳಿ ಹೇಳ್ಸ್ಕೊಂಡು ಕುತ್ಕೊಂಡಿರ್ತದಪ್ಪ ಸಾಲ ತಗೊಬಿಟ್ಟು. ಆಮೇಲೆ ಅವಳನ್ನ ಸೊಸೆ ಪಾಪ ನಂಬಿಕೆ ಅಂತ ಕೊಟ್ಟವಳೆ, ಅಚ್ಚುಕಟ್ಟಾಗಿ ತೀರ್ಸ್ಕೋಬೇಕು, ಸಾಲ್ಬೋ ಸೋಲ್ಬೋ. ಅಯ್ಯೋ ನೀನು ಸೊಸೆ ಕೈಲೇ ಕೊಟ್ಬಿಡ್ತೀನಿ ಕಣ್ ಬಿಡಪ್ಪ ದುಡ್ಡು, ನಾನೊಂದು ಇನ್ನೂರು ಮುನ್ನೂರು ಮಡಿಕೊಂಡು ನಿನ್ನ ಬಾಕಿದ ಅವಳಿಗೆ ಕೊಟ್ಬಿಡ್ತೀನಿ ಕಣ. ಅಷ್ಟು ಮಾಡು, ಹೆಂಗೋ ಗಂಡು ಹೊರ್ತು ಅಚ್ಚುಕಟ್ಟಾಗಿ ಮಾಡ್ಕೊ ಹೋಗ್ರಪ್ಪ.
ಅದಕ್ಕೆ ಹೋಗಿ ಮಾವನ್ಗೂ ಟೀನಾರು ಕೊಡಿ.
ಅಯ್ಯೋ ಬೇಡ ಬಿಡವ, ಬೇಡ ಬಿಡು, ಮನೇಲಿ ಕುಡಿತೀನಿ.
ಕುಡೀರಿ ಮಾವ, ನೋಡೋದು ಹೆಂಗಿರೋದು ಅಂತ ಟೇಸ್ಟ್ ನೋಡಿ.
ಓ ನಾನು ಹೆಂಗೆ ಮಾಡೋಣ, ನನ್ನ ಕೈ ರುಚಿ ಟೀ ಕುಡಿದು ನೋಡು, ನಿನ್ನ ಮನೇಲೆ ಕುಡಿಯೋಕಿಲ್ಲ, ಡೈಲಿ ಇಲ್ಲಿಗೆ ಬತ್ತೀಯೇ. ಓಹೋ ಅಷ್ಟ್ರ ಮಟ್ಟು ಮಾಡಿಯಪ್ಪ, ಅದೇನು ತಗೊಬರೋಕೆ ನೋಡ್ತೀನಿ. ಹೆಂಗಿದ್ದದಪ್ಪ, ಚೆನ್ನಾಗಿದ್ದದ? ಒಪ್ಪಟ್ಟು ಕ್ಲಾಸಾಗಿ ಮಾಡಿದಿಕ್ಕಲ್ಲ, ಓ ಚೆನ್ನಾಗಿದ್ದದ. ಅವಳೇ ಅವಳೇ ಅದ ಕೊಡ್ತಾಳೆ, ನಾನು ಬೇಯಿಸ್ತೀನಿ ಅಷ್ಟೇ. ಒಂದು ಕಡೆ ಈ ಬಡ್ಡೆದಂಗೆ ಎಲ್ಲಿ ಬಂದದ್ದು ಈ ರುಚಿ ಮಾಡಕ್ಕೆ ಅಂತ, ಇದೇನೇ ನಾನು ಸೊಸೆ ಕೈ ರುಚಿನೇ ಅಂತ ನಂಗೆ ಗೊತ್ತಾಕಿವ. ಓಹೋ ಸೊಸೆ ಹೋಗ್ಲಕ್ಕೆ ಕಾಯ್ತಾ ಇರ್ತೀಯೇ, ಇನ್ನೇನ್ಲ ಬಡ್ಡಿ ಆಯ್ತದೆ ನಿನ್ ಕುಟೆ. ನಾನು ಸೊಸೆ ಆಗಿರೋದಕ್ಕೆಲ್ಲ ಇಲ್ಲಿ ಗಂಟೆ ಬಾಟ ಮಾಡ್ಕೊಂಡು ಹೋಗಳೆ. ಕುಡ್ಕನೋ ಪಡ್ಕನೋ ಇಸ್ಬಿಟ್ಟುಗಾರನೋ ಯಾರು ಸವಾಸ ಮಾಡಿದ್ರು ನನ್ನ ನನ್ನ ಸೊಸೆ ಬಿಟ್ಟುಟ್ಟು ಹೋಗ್ದಾನೆ ಆಟ ಚಲುವಾಗಿ. ಅಯ್ಯೋ ಗಂಡ ಬಿಟ್ಟು ಹೋದ್ರೆ ಜನಗಳು ಆಡ್ಕೋತಾರೆ ಅನ್ನೋದೊಂದು ಉದ್ದೇಶಕ್ಕೆ ಬಾಟ ಮಾಡ್ಕೊ ಹೋಯ್ತಾವಳೆ. ಪುಣ್ಯ ಮಾಡಿದೆ ಬಡ್ಡಿ ಐತೆ ನೀನು. ಆಯ್ತಿರಪ್ಪ, ಏನು ನೀನು ಸೊಸೆಗೆ ನಾನೇನಪ್ಪ ಕಮ್ಮಿ ಮಾಡಿದಾನೋ? ಸರಿ ಬಿಡು, ಏನು ಯಾವಾಗಲೂ ಸೊಸೆ ಕಡೆಗೆ ಇರ್ತೀಯಲ್ಲ. ಉಂಕಲ್ಲ, ನಾನು ಸೊಸೆ ಕಡೆಗೆ ನಾನು ಇರೋದು, ಯಾವತ್ತು ನಾನು ಸೊಸೆಗೆ ನಾನು ಓಟ್ ಹಾಕೋದು. ಆಯ್ತು ಆಯ್ತು ಬಿಡಪ್ಪ, ಆಯ್ತು.
ಮಾವ ಕುಡೀರಿ ಮಾವ.
ಬೋಂಡ ಮಾಡ್ಕೊಟ್ಟನಿರಪ್ಪ ತಿನ್ನುವೆ. ಬೇಡ ಬೇಡ ಬೇಡ, ಏನು ಮಾಡಕ್ಕೆ ನನಗೋಸ್ಕರ ಮಾಡಿರವ, ಬೇಡ ಬೇಡ ಬೇಡ. ನಾಲ್ಕು ಗಂಟೆ ಮೇಲೆ ಬಂದು ತಿಂತೀನಿ ಬಿಡು.
ಮಾವ ಊಟ ಮಾಡಿದ್ರ?
ಹ್ಞೂ ಮಾಡ್ದೆ ಕಣವ, ಮಾಡ್ದೆ, ರಶ್ಮಿ ಕೊಟ್ಲು.
ಹ್ಞೂ ಸಿಕ್ಕಿಲ್ಲ, ಏನು ಬೆಡ್ ಗಿಡ್ ಹಚ್ಕೊಂತೀನಿ ಮಾವ ಇಸ್ಕೊಂಡು.
ಬೇಡ, ಏನು ಎಳೆ ಮಗುವ ನಾನು, ಯಾ ಬೆಡ್ಡು ಬೇಡ ಏನು ಬೇಡ, ಹೆಂಗೋ ಮಾಡ್ಕೊಂಡು ಹೋಯ್ತಾ ಇದೀರಿ, ಅಚ್ಚುಕಟ್ಟಾಗಿ ಮಾಡ್ಕೊ ಹೋಗ್ರವ.
ಹೆಂಗೋ ಕಣ್ಮವ ನಿಮ್ಮ ಆಶೀರ್ವಾದ ಒಳ್ಳೇದಾಗ್ಬಿಟ್ಟು ಸಾಕು ಕಣ್ಮವ. ಸಂಘದಲ್ಲಿ ಬೇರೆ ಎತ್ಕೊಟ್ಟೆ ಒಂದು ಲಕ್ಷವ.
ಹ್ಞೂ ಹೇಳ್ದೆ ಒಂದು ಲಕ್ಷ ಎತ್ಕೊಂಡೆ ಅಂತ, ಇನ್ನೇನು ಮಾಡಿಯವ ಬಡ್ಡಿದ ಅಲ್ಲಿ ಇಲ್ಲಿ ಅಂತ ಸುಮ್ಮನೆ ಅಲ್ಕೊಂತಿರ್ತಾನೆ. ಅವನಿಗೂ ಈಗ ಗಂಡು ಮಕ್ಳು ತಾವು ಅವು ತಾವು ಚ ಕೈ ಚಾಚಕ್ಕೆ ಬೇಜಾರು. ಏನು ಮಾಡಿ ನಾನು ಹೆಂಗೋ ಬಂಡಾಡ್ತಿಂದ ಎರ್ತಿದ್ದ ದುಡ್ಡು ಇಸ್ಕೊಂಡು ಹೆಂಗೋ ಕಾಲ ಕಳ್ಕೊಂಡೆ ಅಪ್ಪ ಅವ್ವ. ಇವನಾರೇ ಯಾವ ಸ್ವಾಭಿಮಾನದಿಂದ ಬದುಕಲಿ, ಚೆನ್ನಾಗಿರಲಿ, ನಾನು ಅದನ್ನೇ ಕೇಳೋದು. ಅಯ್ಯೋ ನಮ್ಮಂಗೆ ಆಗ್ಲಾ ಯಾಕಪ್ಪ ಹಂಗಂದಿ ನೀನು, ನಾವಿಲ್ವಾ, ನಾವು ನೋಡ್ಕೊತೀವಿ ಸುಮ್ಕಿರು, ನೀನು ಗೇಯ್ಬೇಕು, ನೀನು ಸಂಪಾದನೆ ಮಾಡಿದ್ರೆ ಮಾತ್ರ ನಿನ್ಗೆ ಇಟ್ಟಿಕ್ತೀವಿ, ಇಲ್ಲ ಇಕ್ಕಕ್ಕಿಲ್ಲ ಅಂತ ಹೇಳಿದವ. ಸುಮ್ಮನಿರೋ ಅವೆಲ್ಲ ಮನ್ಸು ಕಚ್ಕೊಳಕ್ ಹೋಗ್ಬೇಡ ನೀನು. ಏನಾರೇ ಅಲ್ಲಿ ಕಣಪ್ಪ, ನಾವು ಸಂಪಾದನೆ ಮಾಡಬೇಕು, ನಾವು ಉಣ್ಬೇಕು ಕಲ ಮಗ, ಇನ್ನೊಬ್ರ ಕೈ ಕೆಳಗೆ ಯಾವತ್ತೂ ಇರಬಾರ್ದು, ಸ್ವಾಭಿಮಾನದಿಂದ ಬದುಕಬೇಕು. ಏನೋ ಬಿಡು, ನಾನು ಸುಮ್ಮನೆ ತಗೆ ಏನೋ ಹಾಗೆಲ್ಲ ನಮಗೆ ಬುದ್ಧಿ ಇತ್ತಿತ್ತಿಲ್ಲ, ಈಗಲಾರೆ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗ್ಲ ಮಗ ನೀನು, ಚೆನ್ನಾಗಿರ್ಲ. ಎಲ್ಲಕ್ಕೂ ಗಂಡು ಮಕ್ಳು ಮುಂದ್ಗಡೆ ಕೈ ಚಾಚ್ಕೊಂಡು ನಿಂತ್ಕೊಬೇಡ, ನಿಮ್ಮ ಉಂಟವು ಅದಕ್ಕೆ ಇದಕ್ಕೆ ಅಂತ ಕೇಳಬೇಡ, ನಿನ್ನ ಖರ್ಚ ನೀನು ಮಾಡ್ಕೋ. ಇನ್ನೇನು ಮಗ?
ಹ್ಞೂ ಕಣ್ಮವ, ನಿಮ್ಮ ಮಾತು ನಿಜ. ನಮಗೂ ಬೇಜಾರು ಕಣ್ಮವ ಹಂಗೆಲ್ಲ ಕೇಳಕ್ಕೆ. ನನಗೆ ನನಗಂತೂ ಒಂದು ಮದುವೆಗೋಲಿ ಒಂದು ಮುಂಜೆಗೋಲೆ ಎಲ್ಲಿಗೋದ್ರು ಒಂದು ಮುಯಿಗೂ ಒಂದು ನೂರು ರೂಪಾಯಿ ಇರ್ತಿತ್ತಿಲ್ಲ ಅಂತವು. ಎಲ್ಲಾನು ಗಂಡು ಮಕ್ಕಳನ್ನ ಕೇಳಬೇಕಾಗಿತ್ತು, ಬೇಜಾರಾಗೋದು. ಈಗ ಒಂಥರ ನೆಮ್ಮದಿ ಕಣ್ಮವ.
ಹೆಂಗೋವ ಇಬ್ಬರು ಸಪೋರ್ಟಾಗಿ ಮಾಡ್ಕೊಂಡು ಹೋಗಿ. ಹ್ಞೂ, ಹೆಂಗೋ ಸಾಲ ಬೇರೆ ಎತ್ಕೊಬಿಟ್ಟಿನಿ ಸಂಘದಲ್ಲಿ ಅಂತೀಯೇ, ತೊಂದರೆ ತಗೊಳಕ್ಕೆ ಹೋಗ್ಬೇಡ ಸರಿಯಾ? ಕಟ್ಕೊಂಡು ಇವನ್ ಕೈ ಬಿಗಿಲ್ಲ, ಕಾಸು ಕರಿ ಮಾಡಿ ಅನ್ಕ ಕೊಡ್ಬೇಡ ನೀನು. ಎಲ್ಲ ಇಸಿ ಇಸಿ ಮಡಿಕೋ, ನಿನ್ನ ಸಾಲ್ವೋ ಸೋಲ್ವೋ ತೀರ್ಸ್ಕವ ನೀನು.
ಸರಿ ಕಣ್ಮವ, ಆಯಿತು.
ಸರಿ ಕಣವ, ಹೋಯ್ತೀನಿ ಸಟ್ಕೊಂಡು. ಏನು ಗಿಂಜಾಡ್ತಿದ್ಲು ಇಷ್ಟು ದಿವಸ ಎಲ್ಲಿ ಹೋಗಿದ್ದೆ ಹಂಗೆ ಹಿಂಗೆ ಅನ್ಕೊಂಡು. ನಾನು ಅವಳ ತಲೆಗೆ ಹಾಕೊಳ್ನಿಲ್ಲ, ಏನಾರು ಮಾತಾಡ್ಕೊಳ್ಳಿ, ಅವಳು ಮಾತಾಡೋದು ಹಂಗೆ ನಾವು ಆಡೋದು ಹಂಗೆ ಅನ್ಕೊಂಡು ಸುಮ್ಮನೆ ಬಂದೆ. ರಶ್ಮಿ ಹಂಗಂದ್ಲು, ಇದು ಟೀ ಅಂಗಡಿ ಶುರು ಮಾಡೋರೆ ಯಾಕಂತ ಅಂತ ನೋಡ್ಕೊ ಹೊಂಟೋಗ್ಬಿಡೋದು ಅನ್ಕೊ ಬಂದೆ ಕಣವ. ದನ ಬಿಟ್ಕೊ ಹೋಯ್ತೀನಿ.
ಅಯ್ಯೋ ಅತ್ತೆ ಹಂಗು ಗಿಂಜಾಡ್ತಿತ್ತು, ಹೊಸ ಗಿಸ ಮೇಸಾರ ಯಾರು, ನೀವು ಹಿಂಗೆ ಟೀ ಅಂಗಡಿ ಅನ್ಕೊಂಡು ನಿಂತಿದ್ದೀರಲ್ಲ ಅಂತ. ಅದಕ್ಕೆ ಹೆಂಗೆ ಮಾಡೋದು ಅಂತಿದ್ದ ಕಣ್ಮವ.
ಏ ನಾನು ಇಲ್ವಾ ಹೋಗವ, ನಾನು ಕಟ್ಕೊ ಹೋಯ್ತೀನಿ ಹಸವ, ನೀವು ತಲೆಗೆಡ್ಸ್ಕೊಬೇಡಿ. ಅದೇನು ನಿಮ್ಮ ಭಂಗ ನೀವು ನೋಡಿ, ನಾನು ಮೇಯ್ಸ್ತೀನಂತೆ ಗೊತ್ತಾ. ಹಂಗೆ ಅಳ್ದಾಡ್ಕೊಂಡು ಒಂಚೂರು ಬಾಯ್ ಎಸ್ಬಿಡಪ್ಪ. ಬಗ್ಗೆ ನೀನು ಯಾಕೆ ತಲೆಗೆಡ್ಸ್ಕೊಂಡು, ನಾನು ನೋಡ್ಕೊತೀನಿ ಸುಮ್ಮನೆ ಇರ್ಲ ನೀನು. ಸರಿ ಕುಡಿ ಆಯಿತು ಟೀಯಾ ಪೈನಾಗದೆ ಮಾತ್ರ ಟೀ. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ಸುಬ್ಬ, ನಮ್ಮ ಸುಬ್ಬ ಟೀ ಅಂಗಡಿ ಎಲ್ಲ ಮುಡಿಕೊಂಡು ಹೆಂಗೋ ಮಾಡ್ಕೊ ಹೋಯ್ತವ್ರೆ. ಸಾಲ್ವ ಸೋಲ್ವೋ ಸಂಘದಲ್ಲಿ ಎತ್ಕೊಂಡು ಮಾಡ್ಕೊ ಹೋಯ್ತಿದಾರಂತೆ. ಹೆಂಗೋ ಮಾಡಲಿ ಬಿಡಿ, ಇನ್ನು ನಮ್ಮಂಗೆ ಸೋಂಬೇರಿ ಬುದ್ಧಿ ಕಲ್ತ್ಕೊನ್ನಕ್ಕದ. ಹೆಂಗೋ ನನ್ನ ಮಗನಿಗೆ ಈಗ್ಲಾರು ಒಳ್ಳೆ ಬುದ್ಧಿ ಬಂದದೆ. ಬಡಿಯದ ಏನಾರು ಬಡಿಯದ, ಯಾವ ಕೆಲ್ಸಕ್ಕೂ ಒಪ್ಪಲ್ಲ. ಸುಮ್ಮನೆ ಹೇಳ್ದಲ್ಲ ನಾನು ಸೊಸೆ ಮಾತ್ರ ಎಲ್ಲ ಕಷ್ಟ ಸುಖಕ್ಕೆಲ್ಲ ಹೊಂದಾಣಿಕೆ ಮಾಡ್ಕೊ ಹೋಯ್ತದೆ. ಹೆಂಗೋ ಅವಳೇ ಎತ್ಕೊಟ್ಟವಳೆ, ಹೆಂಗೆ ನಿಂತ್ಕೊತಾರಲ್ಲ ಕೆಲಸ ಪಲ್ಸಕ್ಕೆ ಹೋಗ್ದಾನೆ ಅಂತ ಹೆಂಗೋ ಮಾಡ್ಕೊ ಹೋಲಿ ಬಿಡಿ ಅತ್ತಾಗೆ. ಹೆಂಗೋ ಚೆನ್ನಾಗಿರಲಿ, ನಮ್ಮ ಕಣ್ಣು ಮುಂದ್ಗಡೆ ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು. ಇನ್ನೇನು ಕೇಳ್ಕೊಂಡವು ನಾವು, ಹದಿನೇಳು ಕೇಳೋದು. ಸರಿ ಕರಪ್ಪ, ಬನ್ನಿ ನೀವೇ ಬಂದು ಟೀ ಕುಡ್ಕೊಂಡು ಹೋಗಿ. ಭಾಳ ಚೆನ್ನಾಗಿ ಮಾಡೋರ ಕಣ ಟೀಯಾ. ಸರಿ ಕರಪ್ಪ, ಬರೋಣ. ನಾನು ಸಹ ಸಮಯಸಕ್ಕೂ ಅಲ್ಲಿ ತಗೋಬೇಕು, ಬರ್ತೀನಿ ಮತ್ತೆ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ ನಮಗೆ. ಸರಿ ಮತ್ತೆ ಬರೋರಾ, ನಮಸ್ಕಾರ.